ಇಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರುಗಳೇ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪದಾಧಿಕಾರಿಗಳು ಕಾರ್ಯಕರ್ತರು ಇವತ್ತು ಸಂಕೇತವಾಗಿ ಇಡೀ ದೇಶದ ಹುದ್ದೆಗಳು ಕೂಡ ನಾವು ಪ್ರಜಾಪ್ರಭುತ್ವದ ಕಗ್ಗೋಲೆಯ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಶ್ರೀ ದೇಶಂಗದ ಪೆಂತ ತೋಪಲ್ಲ ಪ್ರಧಾನಿ ಶೋಕಿನಲ್ ತೋಪಲ್ಲ ಪ್ರಧಾನಿ ಶೋಕಿನಲ್ ಪ್ರಧಾನಿ ಯಾರಾದೃಪ್ತೆ that is mr ಮೋದಿ ಅನ್ನು ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸುತ್ತೇನೆ ಈ ದೇಶದಲ್ಲೇ ಭಾರತದ ಇತಿಹಾಸವನ್ನ ಬಿಜೆಪಿ ಅವರು ಚರಿತ್ರೆ ಹೋಗುವಂತ ತೀರ್ಮಾನವನ್ನು ಸ್ಪೀಕರ್ ಕೈಲಿ ಮಾಡಿಸಿದ್ದಾರೆ ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ನಾವು ಕೇಳ್ತಾ ಇರೋದು ಈ ದೇಶದ ಐಕ್ಯತೆ ಸಮಗ್ರತೆ ಶಾಂತಿ ಭಂಗ ಆಗ್ತಾ ಇದೆ ಪ್ರಜಾಪ್ರಭುತ್ವದ ಕಗ್ಗೋಲೆ ಆಗ್ತಾ ಇದೆ ನೀವು ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡಬೇಕು ಏನಾಯ್ತು ಹೆಂಗಾಯ್ತು ಯಾರ ಹಿನ್ನೆಲೆ ಅಂತ ಯಾವ ರೀತಿ ಬ್ರೀಚ್ ಸೆಕ್ಯೂರಿಟಿ ಆಯಿತು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೇಳ್ತಾ ಇದ್ವಿ ಅಷ್ಟೇ ಬೇರೆ ನೀನು ಆ ಸ್ಟೇಟ್ಮೆಂಟ್ ಮಾಡೋಕ್ಕೂ ಕೂಡ ಒಂದು ಸೌಜನ್ಯವನ್ನ ಈ ಸರ್ಕಾರ ಬಿ ಜೆ ಪಿ ಸರ್ಕಾರ ರಾಷ್ಟ್ರದ ಆದರೆ ಅದು ಬಿಟ್ಟು ನೂರು ಜನ ಲೋಕಸಭೆ ನಲವತ್ತಾರು ಜನ ರಾಜ್ಯಸಭಕ್ಕೂ ನೂರು ನಲವತ್ತಾರು ಜನ ಸಂಸತ್ ಸದಸ್ಯರನ್ನ ಇವತ್ತು ಸಸ್ಪೆಂಡ್ ಮಾಡಿ ಅಸೆಂಬ್ಲಿನ ಪಾರ್ಲಿಮೆಂಟ್ನ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡಿಕೊಂಡು ಕ್ಲೋಸ್ ಮಾಡಿದೆಯಲ್ಲ ಇದು ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಅವಮಾನ ಸೊ ಅದಕ್ಕೆ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಜನರ ಗಮನ ಸೆಳಿಬೇಕು ಅಂತೇಳಿ ಇವತ್ತೆಲ್ಲ ನಾವು ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮವನ್ನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ನಮ್ಮ ಎಲ್ಲ ಕಾರ್ಯಕರ್ತರು ಪಾಲ್ಗೊಂಡು ಆ ಹೋರಾಟವನ್ನು ಮಾಡಿದ್ದಾರೆ ಧಿಕ್ಕಾರ ಧಿಕ್ಕಾರ ಧಿಕಾರ ಅನ್ನೋದನ್ನು ನಾವು ತೋರಿಸಲೇಬೇಕಾಗಿದೆ ಪ್ರಜಾಪ್ರಭುತ್ವ ಉಳಿಸಬೇಕಾಗಿದೆ ಸಂವಿಧಾನ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಹೇಳಂಥ ಒಂದು ಹಕ್ಕಿದೆ ಸೊ ಅದಕ್ಕೆ ಕೇಂದ್ರ ಸರ್ಕಾರದ ನೀತಿ ಧೋರಣೆ ವಿರುದ್ಧವಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಇದನ್ನು ಮುಂದುವರಿಸಿಕೊಂಡು ಪಾರ್ಲಿಮೆಂಟ್ ಎಲೆಕ್ಷನ್ವರೆಗೂ ಕೂಡ ಹಳ್ಳಿಗೂ ನಮ್ಮ ಜನರಿಗೆ ಕೊಟ್ಟಂಥ ಕಾರ್ಯಕ್ರಮಗಳನ್ನು ಈ ಕೇಂದ್ರ ಸರ್ಕಾರದ ಧೋರಣೆ ಬಿ ಜೆ ಪಿಯ ಸರ್ಕಾರದ ಏನು ಒಂದು ಆಳ್ ಒಂದು ವೈಫಲ್ಯ ಇವನ್ನೆಲ್ಲ ಜನರಿಗೆ ಮುಂದಿಟ್ಟು ಮಾಡುವ ಕೆಲಸವನ್ನು ನಾವು ನೆಕ್ಸ್ಟ್ ಮೂರ್ತಿ ಕಾರ್ಯಕ್ರಮ ಶ್ರೀ ಯಶವಂತಪುರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಿದ್ದಾರೆ ಪೋಷಕರು ಗಲಾಟೆ ಮಾಡ್ತಾ ಇದ್ದಾರೆ ಸ್ವಲ್ಪ ಉಸ್ತುವಾರಿ ನಾನೀಗ ಮೂರು ಗಂಟೆಗೆ ಮೀಟಿಂಗ್ ಅಂದಿದ್ದೀನಿ ನನಗೆ ವಿಚಾರ ಗೊತ್ತಾಗಿದೆ ಮೂರು ಗಂಟೆಗೆ ಮೀಟಿಂಗ್ ಅಂದಿದ್ದೀನಿ ಆಕ್ಚುಲ್ ರಿಪೋರ್ಟ್ ತರಿಸ್ಕೊಳ್ತಾ ಇದ್ದೀನಿ ಯಾರು ಸ್ವೇರ್ ಮಾಡೋದಿಲ್ಲ ಏನು ಯಾವುದೋ ಒಂದು ಇದರಲ್ಲಿ ಈ ಥರ ಆಯಿತು ಅಂತೇಳಿ ನಾವು ಕಾನೂನು ಕ್ರಮ ಕೈಗೊಂಡಿದ್ದೀವಿ ಮಕ್ಕಳನ್ನ ನಾವು ಯಾವ ರೀತಿ ಬಳಸ್ಕೊಳ್ಬೇಕು ಮಕ್ಕಳಿಗೆ ಶಕ್ತಿ ಕೊಡಬೇಕು ಮಾಡಬೇಕು ಅವರಿಗೆಲ್ಲ ನಾವು ಶಾಲೆಗಳಿಗೆ ಕಮಿಟಿ ಇದೆ ಅಂಥ ಸಂದರ್ಭದಲ್ಲಿ ಏನೇ ಶೌಚಾಲಯ ಕ್ಲೀನ್ ಮಾಡೋಕ್ಕೆಲ್ಲ ಬೇಕಾದಷ್ಟು ವ್ಯವಸ್ಥೆ ಇದೆ ಅದನ್ನು ಮಾಡಬೇಕು ಮಕ್ಕಳನ್ನು ಯಾವ ರೀತಿ ದುರುಪಯೋಗ ಮಾಡಬೇಕು ಎಲ್ಲೂ ಕಡೆ ಇದೆ ಒಂದು ಕಾಲದಲ್ಲಿತ್ತು ಎನ್ ಎಸ್ ಎಸ್ ಎಲ್ಲ ಇದ್ದೇ ಇದ್ದಂಥ ಸಂದರ್ಭದಲ್ಲಿ ಸೇವಾದಳ ಸಂದರ್ಭದಲ್ಲಿ ಆ ಜಾಗನ ಕ್ಲೀನ್ ಮಾಡೋದು ಆ ಮಕ್ಕಳಿಗೆ ಗಿಡ ಗಿಡನಿರೋದು ಆ ಕಾರ್ಯಕ್ರಮ ಮೊದಲಿಂದ ಇತ್ತು ಈಗ ಶೌಚಾಲಯಗಳನ್ನ ಯಾರು ಕ್ಲೀನ್ ಮಾಡಿಸುತ್ತೋ ಯಾರಿಗೂ ಕೂಡ ನಾವು ಅವಕಾಶ ಕೊಟ್ಟಿಲ್ಲ ಕೊಡೋದಿಲ್ಲ ಮುದುಕು ಕೊಡೋದಿಲ್ಲ ಅದು ಕೆಟ್ಟ ಎಚ್ಚರವನ್ನು ಕೊಡ್ತೆ ಏನು ಕ್ರಮವನ್ನು ಕೈಗೊಳ್ಳಬೇಕು ನಮ್ಮ ಕುಮಾರಸ್ವಾಮಿ ಮತ್ತೆ ಮತ್ತೆ ಪದೇ ಪದೇ ಹೇಳ್ತಿದ್ದಾರೆ ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಇರೋದಲ್ಲ ಅಜಿತ್ ಪವಾರ್ ಶಿಂದೆ ಅನ್ನೋರು ಕರ್ನಾಟಕದಲ್ಲಿ ಬಂದೇ ಬರ್ತಾರೆ ಇಬ್ಬರು ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಅವರು ಬಹಳ ಮೇಧಾವಿಗಳು ಅವ್ರ ಅನುಭವ ಜಾಸ್ತಿ ಇದೆ ಅವ್ರಿಗೆ ಜ್ಯೋತಿಷ್ಯ ಕೂಡ ಗೊತ್ತಿದೆ ಇನ್ನು ಅವರ ನುಡಿ ಮುತ್ತುಗಳು ಏನೇನು ಮಾತಾಡ್ತಾ ಇದ್ದಾರೋ ನಾವೆಲ್ಲ ಬಹಳ ಸಂತೋಷದಿಂದ ಕೇಳ್ತಾ ಇದ್ದೀವಿ ಅವ್ರು ಮಾತಾಡೋರ್ಗು ನಾನು ಅವ್ರ ಬಾಯಿ ಬೀಗ ಹಾಕೋ ಶಕ್ತಿ ನನಗಿಲ್ಲ ೀಗ ಹಾಕ್ಬಾರ್ದು ಮಾತಾಡ್ತಾ ಇರಬೇಕು ಮಾತಾಡಿದ್ರೆ ಅವ್ರಿಗೆ ಪಾಪ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ ನಮ್ಮ ಜನ ಸರ್ಕಾರ ನಮ್ಗೆ ಅಂತ ಅಂತೇಳಿ ಪಾಪ ಏನೋ ಪ್ರಯತ್ನ ಮಾಡ್ತೇವೆ ಏನು ಮುಖ್ಯಮಂತ್ರಿಗಳೇನು ಉಪಯೋಗಿಸ್ತಿರ್ಬೋದ ಮುಖ್ಯಮಂತ್ರಿಗಳು ಟೈಮ್ ದೃಷ್ಟಿಯಿಂದ ಯಾವುದೋ ಫ್ಲೈಟ್ಗಳಲ್ಲಿ ಹೋಗೋದು ಬರೋದು ಅಲ್ಲ ನಮ್ಮಗಳು ಬಿಜೆಪಿ ಹೋಗಪ್ಪ ಎಲ್ಲ ಎಮ್ ಎಲ್ ಎಗಳು ಟಿಕೆಟ್ ಇಲ್ಲ ಅಂತ ಅಂದ್ಬಿಟ್ಟು

ಎರಡು ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡಿದ್ದು ಹೈಕೋರ್ಟಲ್ಲಿ ಅದಕ್ಕೊಂದು ತಡೆಯಾಜ್ಞೆ ಇತ್ತು ತೆರವಾಗಿದೆ ಅದಕ್ಕೋಸ್ಕರ ಇಂಡಸ್ಟ್ರೀಸ್ಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ನಿಗದಿಯಾಗಿತ್ತು ಅದಿದೆ ಸಾಮಾನ್ಯ ಹೊತ್ತಿಗೆ ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಹತ್ತು ವರ್ಷದಿಂದ ಬೆಂಗಳೂರು ನಗರದಲ್ಲಿ ನೀರಿನ ದರ ಹೆಚ್ಚಿಗೆ ಆಗಿಲ್ಲ ಪವರ್ ಬಿಲ್ ಆದ್ರೂ ಜಾಸ್ತಿ ಆಗಿದ್ರು ನಾವು ಹೆಚ್ಚಿನ ದರವನ್ನು ನಾವು ಮಾಡಕ್ಕೆ ಹೋಗಿಲ್ಲ ಎರಡು ಸಾವಿರದ ಹದಿನೆಂಟರ ಒಂದು ತೀರ್ಮಾನ ಆಗಿತ್ತು ಒಂದು ಕಾನೂನಾಗಿತ್ತು ಆ ಕಾನೂನನ್ನು ಸಕ್ರಮ ಮಾಡಿದ್ವಿ